ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನನ್ನ ನೆಚ್ಚಿನ ರೈತ ಬಾಂಧವರಿಗೆ ಈ ದಿನದ ಸಂಚಿಕೆಯಲ್ಲಿ ಒಂದು ವಿಶೇಷವಾದ ವಿಚಾರವನ್ನು ಹಂಚಿಕೊಳ್ಳಲು ಬಯಸುತ್ತಿದ್ದೇನೆ. ಅದು ಏನೆಂದರೆ, ಕಂದಾಯ ಇಲಾಖೆಯಲ್ಲಿ ಖಾತೆ ಬದಲಾವಣೆಗೆ ಸಲ್ಲಿಸುವ ಅರ್ಜಿಗಳ ನೋಟಿಸು ಅವಧಿ ಎಷ್ಟು? ಏಳು ದಿನಗಳ, ಹದಿನೈದು ದಿನಗಳ ಅಥವಾ ಮೂವತ್ತು ದಿನಗಳ? ಈ ವಿಷಯದ ಬಗ್ಗೆ ಇಂದು ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಕರ್ನಾಟಕ ಸರ್ಕಾರ, ಕಂದಾಯ ಇಲಾಖೆ ಸಮಸ್ತ ಕರುನಾಡಿನ ಸಹೃದಯಿ ರೈತ ಬಾಂಧವರಿಗೆ ಎಂದೇ ಹಲವಾರು ಸುಧಾರಣೆಗಳನ್ನು ತಂದಿದ್ದು, ಖಾತೆ ಬದಲಾವಣೆಗೆ ಇದ್ದ ಮೂವತ್ತು ದಿನಗಳ ನೋಟಿಸು ಅವಧಿಯನ್ನು ಏಳು ದಿನಗಳು ಹಾಗೂ ಹದಿನೈದು ದಿನಗಳಿಗೆ ಇಳಿಕೆ ಮಾಡಿದ್ದು, ಇದರಿಂದ ಖಾತೆ ಬದಲಾವಣೆಯಲ್ಲಿ ಆಗುತ್ತಿದ್ದ ವಿಳಂಬವನ್ನು ತಪ್ಪಿಸಿದೆ. ಕರ್ನಾಟಕ ಭೂ ಕಂದಾಯ ಅಧಿನಿಯಮ ಒಂದು ಸಾವಿರದ ಒಂಬೈನೂರ ಅರವತ್ತಾರು ರ ನಿಯಮಗಳಿಗೆ ತಿದ್ದುಪಡಿ ಮಾಡುವುದರ ಮೂಲಕ ರೈತರ ತ್ವರಿತ ವಹಿವಾಟುಗಳ ಇಲೇವಾರಿ ಹಿತದೃಷ್ಟಿಯಿಂದ ಈ ನಿರ್ಧಾರ ಕೈಗೊಂಡಿರುತ್ತದೆ. ಈಗ ಬನ್ನಿ ನೋಡೋಣ, ಯಾವ ವಹಿವಾಟುಗಳಿಗೆ ಯಾವ ರೀತಿಯ ನೋಟಿಸು ಅವಧಿಯನ್ನು ನಿಗದಿಪಡಿಸಲಾಗಿದೆ ಎಂದು. ಸಬ್ ರಿಜಿಸ್ಟ್ರಾರ್ ಆಫೀಸ್ನಲ್ಲಿ ನೋಂದಣಿ ಮಾಡುವಂತಹ ಕ್ರಯ, ವಿಭಾಗ, ದಾನ ಹಾಗೂ ಹಕ್ಕು ಬಿಡುಗಡೆಯಂತಹ ನೋಂದಾಯಿತ ವಹಿವಾಟುಗಳಿಗೆ ಮೂವತ್ತು ದಿನಗಳ ನೋಟಿಸು ಅವಧಿಯನ್ನು ಕಡಿಮೆ ಮಾಡಿ ಕೇವಲ ಏಳು ದಿನಗಳು ಮಾತ್ರ ನೋಟೀಸ್ ಅವಧಿಯನ್ನು ನಿಗದಿಪಡಿಸಿದೆ. ಹೀಗಾಗಿ ನಿಮ್ಮ ಖಾತೆ ಬದಲಾವಣೆಗಳು ಏಳು ರಿಂದ ಹತ್ತು ದಿನಗಳ ಒಳಗಾಗಿ ಪೂರ್ಣಗೊಳ್ಳುತ್ತವೆ. ಈ ವಿಚಾರವಾಗಿ ನೋಂದಣಿಯಾದ ವಹಿವಾಟುಗಳಿಗೆ ಸಮಂಜಸವಾದ ತಕರಾರು ನೀಡುವುದಿದ್ದಲ್ಲಿ ಸೂಕ್ತ ದಾಖಲೆಗಳೊಂದಿಗೆ ಈ ನಿಗದಿಪಡಿಸಿರುವಂತಹ ಏಳು ದಿನಗಳಲ್ಲಿಯೇ, ಅಂದರೆ ಏಳು ದಿನಗಳ ನೋಟಿಸು ಅವಧಿಯಲ್ಲಿಯೇ ತಕರಾರು ಸಲ್ಲಿಸಲು ಅವಕಾಶವಿರುತ್ತದೆ. ಈ ಅವಧಿಯಲ್ಲಿ ನಂತರ ತಕರಾರು ಸ್ವೀಕರಿಸಲು ಅವಕಾಶವಿರುವುದಿಲ್ಲ. ಇದಿಷ್ಟು ನೋಂದಣಿ ಆದಂತಹ ವಹಿವಾಟುಗಳ ಮಾಹಿತಿಯಾದರೆ, ಅದೇ ರೀತಿಯಾಗಿ ತಾಲ್ಲೂಕು ಕಚೇರಿಯಲ್ಲಿ ಸಲ್ಲಿಸುವ ನೋಂದಣಿ ರಹಿತ ಖಾತೆ ಬದಲಾವಣೆ ಅಂದರೆ ಪಾವತಿ ಖಾತೆ, will ಯ ಮರಣ ಶಾಸನದ ಪ್ರಕಾರ ಖಾತೆ ಬದಲಾವಣೆಗೆ ಸಲ್ಲಿಸಿದ ಅರ್ಜಿಗಳಿಗೆ ಈ ಹಿಂದೆ ಇದ್ದ ಮೂವತ್ತು ದಿನಗಳ ನೋಟಿಸ್ ಅವಧಿಯನ್ನು ಕೇವಲ ಹದಿನೈದು ದಿನಗಳಿಗೆ ಕಾಲಾವಕಾಶ ನಿಗದಿಪಡಿಸಿರುತ್ತದೆ. ಇಲ್ಲಿಯೂ ಕೂಡ ಖಾತೆ ಬದಲಾವಣೆ ವಹಿವಾಟುಗಳಿಗೆ ಸಮಂಜಸವಾದ ತಕರಾರು ನೀಡುವುದಿದ್ದಲ್ಲಿ ಸೂಕ್ತ ದಾಖಲೆಗಳೊಂದಿಗೆ ಈ ನಿಗದಿಪಡಿಸಿರುವಂತಹ ಹದಿನೈದು ದಿನಗಳಲ್ಲಿಯೇ, ಅಂದರೆ ಹದಿನೈದು ದಿನಗಳ ನೋಟಿಸು ಅವಧಿಯಲ್ಲಿಯೇ ತಕರಾರು ಸಲ್ಲಿಸಲು ಮಾತ್ರ ಅವಕಾಶವಿರುತ್ತದೆ. ಇದು ಇವತ್ತಿನ ಸಂಚಿಕೆಯ ವಿಶೇಷ ಮಾಹಿತಿಯಾಗಿತ್ತು. ಬನ್ನಿ ಮತ್ತಷ್ಟು ವಿಚಾರಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹೇಳಿ. ಕರ್ನಾಟಕದ ಜನತೆಗೆ ಉಪಯುಕ್ತವಾದ ಮಾಹಿತಿಗಳನ್ನು ನಿಮ್ಮ ಹತ್ತಿರ ತರಲು ನಮ್ಮ ಪ್ರಯತ್ನ ಇದಾಗಿರುತ್ತದೆ. ಇಂತಹ ಉಪಯುಕ್ತ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡುವ ಮೂಲಕ ಎಲ್ಲರೊಂದಿಗೆ ಹಂಚಿಕೊಳ್ಳಿ ಹಾಗೂ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಿಮ್ಮ ಸಹಕಾರ ಎಷ್ಟು ಇದೆ ಎಂದು ತಿಳಿಸಲು ನಿಮ್ಮ ನೆಚ್ಚಿನ ಈ ರೈತ ಸ್ನೇಹಿತನನ್ನು, ಶ್ರಮಜೀವಿ ರೈತರಿಗಾಗಿ ಶ್ರಮಿಸುತ್ತಿರುವ ನನ್ನನ್ನು ಪ್ರೋತ್ಸಾಹಿಸಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ಇನ್ನೂ ಹೆಚ್ಚಿನ ಮಾಹಿತಿ ತರಲು ಉತ್ತೇಜಿಸಿ. ವಂದನೆಗಳು.